ಕೈಲಾಸ ಕೋಟಿಗಟ್ಟಲೆ ಪುಸ್ತಕ ಇರೋ ಲೈಬ್ರರಿ ಥರ, ಆದರೆ ಜೋಡಿಸಿಟ್ಟಿಲ್ಲ. ಧ್ಯಾನಲಿಂಗ ಪರಿಣಾಮಕಾರಿ ಲೈಬ್ರರಿ, ಆರಿಸೋದು ಸುಲಭ. ಅದರೊಳಗೆ ಇಳಿದ್ರೆ ನೀವು ಹೊರಗೆ ಬರಲ್ಲ. ಒಂದು ಕ್ಷಣ ಪೂರ್ತಿಯಾಗಿ ಲೀನರಾದರೆ ಅದರಿಂದ ಎಲ್ಲವೂ ಸಾಧ್ಯ. ಅದಕ್ಕೆ ತೀವ್ರತೆ ಬೇಕಷ್ಟೆ.
ನಮಸ್ಕಾರ ಸದ್ಗುರು, ನೀವು ಹಿಂದೊಮ್ಮೆ ಕೈಲಾಸವು ಒಂದು ಆಧ್ಯಾತ್ಮಿಕ ಲೈಬ್ರರಿಯಂತೆ, ಅಲ್ಲಿ ಅನೇಕ ಮಹಾನ್ ಚೇತನಗಳು ತಮ್ಮ ಜ್ಞಾನವನ್ನ ಸಂಗ್ರಹಿಸಿ ಇಟ್ಟಿದ್ದಾರೆ ಅಂದಿದ್ರಿ. ಧ್ಯಾನಲಿಂಗದಲ್ಲೂ ಅಂತ ಸಾಧ್ಯತೆ ಇದೆಯಾ?
ನಿಮಗೆ ಗೊತ್ತಿರೋ ಹಾಗೆ ವೆಳ್ಳಿಯನಗಿರಿ ಬೆಟ್ಟಗಳನ್ನು ದಕ್ಷಿಣದ ಕೈಲಾಸ ಅಂತಾರೆ. ಯಾಕಂದರೆ ಅದೇ ಥರದ ಗುಣಗಳಿವೆ. ಆದರೆ ಆ ಅಗಾಧತೆ ಇಲ್ಲ. ಅಗಾಧತೆ ಮುಖ್ಯವಾಗತ್ತಾ? ಒಂದು ಪರಿಣಾಮವಾಗಿ ಮುಖ್ಯವಾಗತ್ತೆ, ಅರಿಯೋ ವಿಷಯದಲ್ಲಿ ಮುಖ್ಯವಾಗಲ್ಲ. ಯಾಕಂದರೆ ಈಗ ನೀವು ನಿಮ್ಮ ಶಾಲೆ ಅಥವಾ ಕಾಲೇಜಿನ ಲೈಬ್ರರಿಗೆ ಹೋದರೆ ಅಲ್ಲೊಂದು 5 ಲಕ್ಷ ಪುಸ್ತಕ ಇರಬಹುದು. ಸಾರ್ವಜನಿಕ ಲೈಬ್ರರಿಯಲ್ಲಿ 100 ಲಕ್ಷ ಪುಸ್ತಕ ಇರಬಹುದು. 5 ಲಕ್ಷದ ಲೈಬ್ರರಿಗೆ ಹೋಗಿ, 100 ಲಕ್ಷದಕ್ಕೆ ಹೋಗಿ, ನೀವು ಬಹುಶಃ ಕೇವಲ 10, 50 ಅಥವಾ ಹೆಚ್ಚಂದ್ರೆ 100 ಪುಸ್ತಕ ಓದಬಹುದು. ನೀವು 5 ಲಕ್ಷ ಅಥವಾ 100 ಲಕ್ಷ ಪುಸ್ತಕ ಓದಲ್ಲ. ಹಾಗಾಗಿ ಮುಖ್ಯವಾಗೋದು ನಿಮ್ಮ ಆಯ್ಕೆಯ ಗುಣಮಟ್ಟ. 100 ಲಕ್ಷ ಪುಸ್ತಕ ಇರೋ ಲೈಬ್ರರಿಗೆ ನೀವು ಹೋದರೆ ಅಲ್ಲಿ ಒಳ್ಳೆ ಲೈಬ್ರರಿಯನ್ ಇದ್ದ ಹೊರತು ನಿಮಗೆ ಬೇಕಾದ ಯಾವುದನ್ನೂ ಹುಡ್ಕೋಕ್ಕಾಗಲ್ಲ. ಹೌದು, ಆಗಲ್ಲ. ಅನುಕ್ರಮವಾಗಿ ಇಟ್ಟಿದ್ದ ಹೊರತು ಅದನ್ನು ಸರಿಯಾಗಿ ಜೋಡಿಸಿಟ್ಟಿಲ್ಲ. ಜಡೆಗಟ್ಟಿದ ಕೂದಲಿನ ಹಾಗಿದೆ. ಅದನ್ನು ಹಾಗೆ ವರ್ಣಿಸಿರೋದು, ಅದಿರೋದು ಹಾಗೆ. ಆದಿಯೋಗಿಯ ಸಿಕ್ಕು ಸಿಕ್ಕಾದ ಕೂದಲಿನಂತಿದೆ. ಅವನು ಹೀಗಂದ್ರೆ ಎಲ್ಲಾನೂ ಕಲಸು ಮೇಲೋಗರ ಆಗುತ್ತೆ. ನೀವದನ್ನು ಹುಡುಕಬೇಕು. ಆಗಲ್ಲ ಅಂತಲ್ಲ, ಆದರೆ ಅದಕ್ಕೆ ಒಂದಿಷ್ಟು ಪ್ರಮಾಣದ ಲೈಬ್ರರಿಯಲ್ಲಿ ಯಶಸ್ವಿಯಾಗಿ ಹುಡುಕೋಕೆ ಒಂದು ಮಟ್ಟದ ಶಿಕ್ಷಣ ಬೇಕು. ಹೌದು, ಇಲ್ಲದಿದ್ದರೆ ಪುಸ್ತಕನ ಬರೀ ದಿಟ್ಟಿಸ್ತೀರಿ, ಅಲ್ಲಿ ಎಲ್ಲ ಥರದ್ದೂ ಇರುತ್ತೆ, ನಿಮಗೆ ಪ್ರಸ್ತುತವಲ್ಲದ್ದು.
ಅಂದರೆ ಆ ನಿಟ್ಟಿನಲ್ಲಿ ಧ್ಯಾನಲಿಂಗ ಪರಿಣಾಮಕಾರಿ ಲೈಬ್ರರಿ. ಅಲ್ಲಿರುವಷ್ಟು ಪುಸ್ತಕಗಳು ಇಲ್ಲಿಲ್ಲ, ಆದರೆ ಏನು ಬೇಕೋ ಅದು ಇದೆ. ಆರಿಸೋಕೆ ಸುಲಭ, ಸಂಘಟಿಸಿ ಅನುಕ್ರಮವಾಗಿ ಜೋಡಿಸಿಟ್ಟಿದೆ. ಏನಂದ್ರೆ ಅದನ್ನು ನೋಡೋಕೆ ನೀವು ಸಾಕಷ್ಟು ಸಮಯ ಕಳಿಬೇಕು. ನೋಡೋದು ಅಂದಾಗ ನಾನು ಹೇಳ್ತಿರೋದು ಮೊದಲು ನೋಡೋದು, ಆಮೇಲೆ ಯಾವ ಅಕ್ಷರ ಅಂತ ಗುರುತಿಸೋದು, ಆಮೇಲೆ ಪದ, ಆಮೇಲೆ ವಾಕ್ಯ, ಆಮೇಲೆ ಅದೇನು ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು. ಏನನ್ನೇ ಓದೋದಿರಲಿ, ಅದರ ಸ್ವರೂಪ ಹೀಗಿರತ್ತೆ. ಮೊದಲು ನಿಮಗೆ ನೋಡೋಕೆ ಬರಬೇಕು, ಆಮೇಲೆ ಗುರುತಿಸೋಕೆ ಗೊತ್ತಿರಬೇಕು. ಅಕ್ಷರ, ಪದ, ವಾಕ್ಯ ಇತ್ಯಾದಿ. ಅದಕ್ಕೆ ಸಮಯ ಬೇಕಾ? ಕೆಲವೊಮ್ಮೆ. ಆದರೆ ಅಗಾಧ ಪ್ರಮಾಣದ ಸಮಯ ಅಂತಲ್ಲ, ಅದಕ್ಕೆ ತೀವ್ರತೆ ಬೇಕಷ್ಟೇ. ಒಂದು ಕ್ಷಣ ಪೂರ್ತಿಯಾಗಿ ಲೀನರಾದರೆ ನೀವು ಕಟ್ಟಿಕೊಂಡಿರೋ ಚಿತ್ರಣದ ಬಗ್ಗೆ ಪರಿವೇ ಇಲ್ಲದಂತೆ ನೀವ್ಯಾರು, ನೀವೇನು, ನಿಮ್ಮ ಸುರಕ್ಷತೆ, ನಿಮ್ಮ ಒಳಿತು ಇತ್ಯಾದಿ ಇವೆಲ್ಲವನ್ನೂ ಬದಿಗಿಡಿ. ನಿಮ್ಮ ಸ್ವರಕ್ಷಣೆಯ ಯೋಚನೆಯನ್ನ ಕೆಳಗಿಡಿ. ಸ್ವರಕ್ಷಣೆಯ ಪ್ರವೃತ್ತಿಯನ್ನ ಸುಮ್ಮನೆ ಬದಿಗಿಟ್ಟು ಹೋಗಿ. ಧ್ಯಾನಲಿಂಗದ ಪ್ರವೇಶದ್ವಾರದಲ್ಲಿ ಯೋಗಿನ ನಿರ್ಮಿಸಿರೋದು ಅದಕ್ಕೆ, ನಿಮ್ಮನ್ನ ಇಲ್ಲಿ ಬಿಟ್ಟು ಹೋಗಬೇಕು ಅಂತ ಸೂಚಿಸೋಕೆ. ನಿಮ್ಮ ದೇಹನ, ಮನಸ್ಸನ್ನ, ವಿಚಾರಗಳನ್ನ, ಅಭಿಪ್ರಾಯಗಳನ್ನ, ನಿಮ್ಮ ಅಸಂಬದ್ಧಗಳನ್ನ ಇಲ್ಲೇ ಬಿಟ್ಟು ಅಲ್ಲಿ ಹೋಗಿ ಸುಮ್ಮನೆ ಕೂರಬೇಕು. ಅದನ್ನು ಎಲ್ಲಿ ಬರೆದಿದೆ? ಎಲ್ಲೂ ಬರೆದಿಲ್ಲ. ಆದರೆ ಅದರ ಮೂಲಕ ಎಲ್ಲಾನೂ ಸಾಧ್ಯ. ಗಾತ್ರದಲ್ಲಿ, ಅಗಾಧತೆಯಲ್ಲಿ ಇದು ಕೈಲಾಸ ಅಲ್ಲ. ಆದರೆ ಕೈಲಾಸ ಜ್ಞಾನದ ರಾಶಿ. ಕೈಲಾಸ ಕೋಟಿಗಟ್ಟಲೆ ಪುಸ್ತಕ ಇರೋ ಲೈಬ್ರರಿ ತರಹ. ಆದರೆ ರ್ಯಾಕ್ ಇಲ್ಲ, ರಾಶಿ ಹಾಕಿರೋದು. ಅದನ್ನು ಭೇದಿಸಿ ಸಾಗಬೇಕು. ಅದು ಅಗಾಧ ಪ್ರಕ್ರಿಯೆ. ಮಹಾನ್ ಋಷಿಗಳು ಕೂಡ, ಋಷಭ ಮಹರ್ಷಿ ಕೂಡ ಅಲ್ಲಿ ಹೋಗಿ ಕಳೆದು ಹೋದ್ರು, ಮತ್ತೆ ಬರಲಿಲ್ಲ. ಯಾಕಂದ್ರೆ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಪುಸ್ತಕ ಒಂದು ಕಡೆ ರಾಶಿ ಹಾಕಿದ್ರೆ ನಿಮಗೆ ಬೇಕಾದ್ದನ್ನ ಹುಡುಕ ಅದರೊಳಗೆ ಇಳಿದ್ರೆ ನೀವು ಹೊರಗೆ ಬರಲ್ಲ. ಅವರಿಗೆ ಅದೇ ಆಗಿದ್ದು. ಅವರಿಗಷ್ಟೇ ಅಲ್ಲ, ಅನೇಕ ಸಾಧು ಸಂತರಿಗೂ ಕೂಡ ಇದಾಯಿತು. ಕೆಲವೊಂದಿಷ್ಟು ಜನರ ಜೊತೆ ಅಲ್ಲಿ 3 ತಿಂಗಳವರೆಗೆ ಇದ್ದು ಪರಿಶೋಧಿಸುವ ಬಗ್ಗೆ ಯೋಚಿಸಿದೆ. ಸ್ವಲ್ಪ ಹತ್ತಿರದಿಂದ ನೋಡಿದಾಗ ಗೊತ್ತಾಯಿತು, ನಾನು ಅಲ್ಲಿಗೆ ಹೋದರೆ ಮುಗಿದ ಹಾಗೆ ಅಂತ. ನಾನು ಇಲ್ಲೇ ಚೆನ್ನಾಗಿದ್ದೀನಿ.
ಹಾಗಾಗಿ ಧ್ಯಾನಲಿಂಗ ಖಂಡಿತ ಅಂಥದ್ದೇ ಒಂದು ಸಾಧ್ಯತೆ. ಆದರೆ ಮುಖ್ಯವಾಗಿ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನ. ನಾನು ಹೇಳೋದೇನೆಂದರೆ, ಯಾವುದೇ ಮನುಷ್ಯರು ಸ್ವತಃ ಆದಿಯೋಗಿನೇ ಬಂದರೆ ಇದನ್ನು ನೋಡಿ, ಓ ಒಳ್ಳೆ ಆಟಿಕೆ ಮಾಡಿದ್ದೀರಿ ಅಂತಾನೆ. ಬೇರೆ ಯಾರೇ ಆದರೂ ಇದನ್ನು ಮಹೋನ್ನತವಾಗಿ ನೋಡ್ತಾರೆ. ಯಾರೇ ಆದರೂ ಸರಿ, ಅವನು ಮಾತ್ರ ಇದನ್ನು ಅಸಡ್ಡೆಯಿಂದ ನೋಡಬಹುದು, ಅದು ಪರವಾಗಿಲ್ಲ.